ಸೌತೇಕಾಯಿ ರೊಟ್ಟಿ. ಸೌತೆಕಾಯಿಯಲ್ಲಿ ನೀರಿನ ಅಂಶ ತುಂಬ ಇರುತ್ತೆ. ಬೇಸಿಗೆ ಕಾಲಕ್ಕೆ ಹೊಟ್ಟೆನೂ ತಂಪಾಗಿರುತ್ತೆ ಮತ್ತು ಇದು ತಿನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ breakfast recipe, healthy and tasty breakfast recipe. ಮೊದಲಿಗೆ ಸೌತೆಕಾಯಿನ ಸಿಪ್ಪೆ ತೆಗೆದೇನೆ ತುರಿತಾ ಇದ್ದೀನಿ. ಈ ಸೈಡ್ಸನ್ನು ಆ ಕಡೆ ಈ ಕಡೆ ತುದಿನ ತೆಗೆದ್ಬಿಟ್ಟು, ಅದರಲ್ಲಿ ಕಹಿ ಇರುತ್ತಲ್ಲ ಅದನ್ನೆಲ್ಲ ತೆಗೆದಾದಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ತುರಿತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ಅಂತ ಆಮೇಲೆ ಹೇಳ್ತೀನಿ. ಈ ಸೌತೆಕಾಯಿ ಎಳೆದಿದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ಬೀಜ ಬಲ್ತಿದ್ರೆ ಬೀಜ ತೆಗೆದ್ಬಿಟ್ಟು ಇದನ್ನು ಕಟ್ ಮಾಡಿ ಮಧ್ಯದ ತಿರುಳನ್ನು ತೆಗೆದ್ಬಿಟ್ಟು ತುರಿದ್ರೆ ಒಳ್ಳೆಯದು. ಬೀಜ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ಬಲ್ತಿರೋ ಬೀಜ ಆದರೆ ಚೆನ್ನಾಗಿರಲ್ಲ. ನಾನಿಲ್ಲಿ ತೊಗೊಂಡಿರೋ ತುಂಬಾ ಎಳೆದಾಗಿರೋ ಸೌತೆಕಾಯಿ ಆದ್ದರಿಂದ ಹೀಗೆ ಡೈರೆಕ್ಟಾಗಿ ತುರಿತಾ ಇದ್ದೀನಿ. ನೋಡಿ, ಸೌತೆಕಾಯಿ ಎಲ್ಲ ತುರಿದಿದ್ದಾಯಿತು. ಈ ಬೌಲಲ್ಲಿ 1.5 ಬೌಲಷ್ಟು ಸೌತೆಕಾಯಿ ತುರಿನ ತೊಗೊಳ್ತೀನಿ. ನೀರು ಎಲ್ಲ ಸೇರಿಸಿದ್ರೆ ಅಷ್ಟಾಗುತ್ತೆ. ಅಳತೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಕರೆಕ್ಟಾಗಿ ಆಗುತ್ತೆ. ಅಷ್ಟು ಕ್ವಾಂಟಿಟಿಲಿ ನಾನು ರವೆ ಮತ್ತು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ಸದ್ಯಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. 3/4 ಬೌಲಷ್ಟು ಅಕ್ಕಿ ಹಿಟ್ಟು, ಅದೇ ಬಟ್ಲಲ್ಲಿ 3/4 ಬೌಲಷ್ಟು ಮೀಡಿಯಮ್ ರವೆ, ಉಪ್ಪಿಟ್ಟಿಗೆ ನಾವು ಬಳಸೋ ರವೆನ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡು ಒಂದು ಅರ್ಧ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ. ಯಾವ ಸೊಪ್ಪಾದರೂ, ಪಾಲಕ್ ಸೊಪ್ಪಿದ್ದರೆ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಯಾವುದಾದ್ರೂ ತೊಗೊಳ್ಬೋದು. 2 ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಒಂದು ದೊಡ್ಡ ಸೈಜಿನ ಕ್ಯಾರೆಟ್ನ ತುರಿದು ತೊಗೊಂಡಿದ್ದೀನಿ. ಎಲೆಕೋಸು ಇದನ್ನು ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡು ಉಪ್ಪಿನ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಈಗ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಬೇಕು. ಹಸಿಮೆಣಸಿನ್ಕಾಯಿ, ಜೀರಿಗೆ 1.5 ಟೀ ಸ್ಪೂನಷ್ಟು ಜೀರಿಗೆ, 1-2 ಟೀ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ. 1.5 ಟೀ ಸ್ಪೂನಷ್ಟು ಕಡಲೆಬೇಳೆನ ಒಂದು ಅರ್ಧ ಗಂಟೆ ಮೊದಲೇ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಶುಂಠಿ 1 ಇಂಚಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ. ರವೆ ಹಾಕಿರೋದ್ರಿಂದ ಶುಂಠಿ ಹಾಕಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂತ. ಉಪ್ಪು 2 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸೌತೆಕಾಯಲ್ಲೇ ಸಾಕಷ್ಟು ನೀರು ಬಿಟ್ಕೊಂಡ್ಬಿಡೋದ್ರಿಂದ ನೀರು ಹಾಕೋಕ್ಕೆ ಹೋಗ್ಬಾರ್ದು, ಇಷ್ಟೇ ಸಾಕಾಗುತ್ತೆ. ಇದು ಕಲಿಸ್ತಾ ಕಲಿಸ್ತಾ ತೆಳುವಾಗುತ್ತೆ, ನೀರು ಬಿಟ್ಕೊಳ್ಳುತ್ತೆ ಸೌತೆಕಾಯಿ.
ನೋಡಿ, ಕಲಸಿದ್ದಾಯಿತು. ಒಂದು ತೊಟ್ಟು ನೀರು ಹಾಕಲಿಲ್ಲ, ಸೌತೆಕಾಯಿಯಲ್ಲಿರೋ ನೀರೇ ಸಾಕಾಯಿತು. ಈಗ ರೆಗ್ಯುಲರ್ ನಾವು ಮಸಾಲೆ ರೊಟ್ಟಿಗೆ ಯಾವ ರೀತಿ ಕಲಿಸ್ತೀವೋ ಅದೇ ಹದದಲ್ಲಿ ಹಿಟ್ಟು ರೆಡಿಯಾಗಿದೆ. ಈಗ ರೊಟ್ಟಿ ಮಾಡ್ಕೊಂಬಿಡೋಣ. ಇದನ್ನು ಕಲಸಿದ ತಕ್ಷಣ ಇಡಬೇಕು ಅಂತೆಲ್ಲ ಏನಿಲ್ಲ, ಇಮಿಡಿಯೇಟಾಗಿ ಮಾಡಬಹುದು. ನಾನು ಟೆಫ್ಲಾನ್ ಶೀಟ್ ಮೇಲೆ ರೊಟ್ಟಿ ತಟ್ತಾ ಇದ್ದೀನಿ. ಬಾಳೆ ಎಲೆ ಸಿಕ್ಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಈ ರೊಟ್ಟಿ ತಟ್ಟೋದಕ್ಕೆ. ಹೆಲ್ತಿ ಕೂಡ ಬಾಳೆ ಎಲೆ ಆದರೆ. ಇಲ್ಲ ಬಾಣಲಿನಲ್ಲಿ ಡೈರೆಕ್ಟಾಗಿ ಕೂಡ ತಟ್ಕೊಳ್ಬೋದು. ಮೊದಲನೇ ರೊಟ್ಟಿ ಆದ್ದರಿಂದ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬಿಟ್ಟು ತಟ್ಟಬೇಕಾಗತ್ತೆ, ಸುಲಭವಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆ ಜಾಸ್ತಿ ಹಾಕಿದ್ರೆ. ನೋಡಿ, ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ. ತೆಳ್ಳಗೆ ಬೇಕಾದರೆ ತೆಳ್ಳಗೆ, ದಪ್ಪಗೆ ಬೇಕಾದರೆ ದಪ್ಪಗೆ, ಯಾವ ಥರ ಆದರೂ ತಟ್ಕೊಳ್ಬೋದು. ಗರಿ ಗರಿಯಾಗಿ ಚೆನ್ನಾಗೂ ಇರುತ್ತೆ. ತರಕಾರಿ ಎಲ್ಲ ಹಾಕಿರೋದ್ರಿಂದ ಈ ಥರ ಸೈಡ್ಸಲ್ಲಿ ಬಿಟ್ಕೊಳ್ತಾ ಇರುತ್ತೆ. ಅದನ್ನು ಸರಿ ಮಾಡ್ಕೊಂಡು ಮಾಡ್ಕೊಂಡು ತಟ್ಟಬೇಕು. ರೊಟ್ಟಿ ತಟ್ಟಿದ್ದಾಯಿತು. ಈಗ ಬೇಯಿಸ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ. ಮೊದಲನೇದಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತವ ಮೇಲೆ ರೊಟ್ಟಿ ಬೇಯಕ್ಕೆ ಹಾಕ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು ಲಿಡ್ ಕವರ್ ಮಾಡಿ ಬೇಯಿಸಬೇಕು. ಹದವಾಗಿ ಬೇಯುತ್ತೆ, ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸಬಾರ್ದು. ಎರಡು ಸೈಡಲ್ಲೂ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಗರಿಗರಿ ಅಂತ ಬರಲ್ಲ, ಸಾಫ್ಟಾಗಿರುತ್ತೆ, ಒಂಥರ ತಿನ್ನೋದಕ್ಕೆ ಕ್ರಿಸ್ಪಾಗೂ ಇರುತ್ತೆ. ಬರೀ ಅಕ್ಕಿ ರೊಟ್ಟಿಲಿ ನಾವು ತುಂಬ ಗರಿ ಗರಿಯಾಗಿ ಮಾಡ್ತೀವಲ್ಲ, ಆ ಥರ ಬರಲ್ಲ ಈ ರೊಟ್ಟಿ. ತುಂಬ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ.
ಸೌತೇಕಾಯಿ ರೊಟ್ಟಿ, ತರಕಾರಿಗಳು ಸೊಪ್ಪುಗಳು ಎಲ್ಲ ಹಾಕಿ ಮಾಡಿರೋದು. ಇದರಲ್ಲಿ ಉಪ್ಪು ಖಾರ ತರಕಾರಿ ಎಲ್ಲ ಇರೋದ್ರಿಂದ ನೆಂಚ್ಕೊಳ್ಳೋಕ್ಕೇನು ಬೇಕಿಲ್ಲ. ಚಟ್ನಿ ಪುಡಿ, ಉಪ್ಪಿನಕಾಯಿ, ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಇದ್ದರೂ ನಡೆಯುತ್ತೆ. ತುಂಬ ಟೇಸ್ಟಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ, ಹೆಲ್ತಿ ಕೂಡ. ಉತ್ತರ ಕರ್ನಾಟಕದ ಒಂದು ವಿಶೇಷವಾದ ತಿಂಡಿ ಜೋಳದ ಹಿಟ್ಟಿನ ದಪಾಟಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಕಡಲೆಕಾಯಿ ಚಟ್ನಿ ಪುಡಿ ನಮ್ಮ ಚಾನಲಲ್ಲಿ ಇದುವರೆಗೂ ಮಾಡಿ ತೋರಿಸಿರಲಿಲ್ಲ, ಹಾಗಾಗಿ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಇದಕ್ಕೆ, ಹಾಗಾಗಿ ಅದನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಗಟ್ಟಿ ಮೊಸರು ಒಳ್ಳೆ ಕಾಂಬಿನೇಷನ್ನು. ಇದನ್ನು ತಿಂಡಿಗೂ ಮಾಡ್ಕೊಳ್ಬೋದು, ರಾತ್ರಿ ಊಟಕ್ಕೂ ಮಾಡ್ಕೊಳ್ಬೋದು. ಬನ್ನಿ ಈಗ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ದಪಾಟಿ ರೊಟ್ಟಿ ಮಾಡೋದಕ್ಕೆ ಮೊದಲಿಗೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. 2 ಮೀಡಿಯಮ್ ಸೈಜಿನ ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ದಪ್ಪಗೆ ಹಚ್ಚಿಟ್ಕೊಂಡಿದ್ದೀನಿ, ಮಿಕ್ಸಿನಲ್ಲಿ ರುಬ್ಕೊಳ್ಳೋದು. 3 ಹಸಿಮೆಣಸಿನ್ಕಾಯಿ, ಅರ್ಧ ಟೀ ಸ್ಪೂನಷ್ಟು ಅಜ್ವಾನ್ ಹಾಕಿದ್ದೀನಿ, ಒಂದು 3 ಎಸಳಷ್ಟು ಬೆಳ್ಳುಳ್ಳಿ, ಜೀರಿಗೆ 1 ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಕೊತ್ತಂಬರಿ ಸೊಪ್ಪು. ಇದನ್ನೀಗ ನೀರು ಹಾಕದೇ ತರಿ ತರಿಯಾಗಿ ರುಬ್ಕೊಳ್ಬೇಕು, ನೀರು ಹಾಕೋದು ಬೇಡ. ದಪಾಟಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ನಾನಿವತ್ತು ಕಡಲೆಕಾಯಿ ಬೀಜದ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ಕಡಲೆಕಾಯಿ ಬೀಜನ ತುಂಬ ಕೆಂಪಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿರೋ ಅಷ್ಟು ಹುರ್ಕೊಳ್ಬೇಕು. ಒಂದು ಅರ್ಧ ಮುಕ್ಕಾಲು ಬೌಲಷ್ಟು ಕಡಲೆಕಾಯಿ ಬೀಜನ ತೊಗೊಂಡಿದ್ದೀನಿ. ಅದಕ್ಕೆ ಹುರಿದಿರೋವಂಥ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು ಅದನ್ನು ಹುರಿದಿಟ್ಕೊಂಡ್ಬಿಟ್ಟಿದ್ದೀನಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಉಪ್ಪು. ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚಟ್ನಿ ಪುಡಿ ರೆಡಿ ಆಯಿತು. ಕಡಲೆಕಾಯಿನ ಸಿಪ್ಪೆ ಸಮೇತನೇ ತೊಗೊಳ್ಬೇಕು ಕಡಲೆಕಾಯಿ ಬೀಜನ. ಆಮೇಲೆ ಹುರಿದ್ಬಿಟ್ಟು ತಣ್ಣಗಾದ ಮೇಲೆ ಚಟ್ನಿ ಪುಡಿ ಮಾಡಬೇಕು. ಬಿಸಿ ಬಿಸಿನಲ್ಲೇ ಮಿಕ್ಸಿಗೆ ಹಾಕ್ಬಿಟ್ರೆ ಒಂಥರ ಮುದ್ದೆ ಥರ ಆಗಿಬಿಡುತ್ತೆ. ಈಗ ಒಂದು ತಟ್ಟೆಯಲ್ಲಿ ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ರುಬ್ಕೊಂಡಿರೋ ಈ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ತೊಟ್ಟು ನೀರು ಹಾಕಲಿಲ್ಲ, ಈರುಳ್ಳಿನಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ ಅಷ್ಟೇ ಸಾಕಾಗುತ್ತೆ. ತುಂಬ ನುಣ್ಣಗೇನು ರುಬ್ಬಬೇಕು ಅಂತ ಇಲ್ಲ. ಇದರಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಅಷ್ಟೇ ಕ್ವಾಂಟಿಟಿನಲ್ಲಿ 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು. ಇದನ್ನು ಉತ್ತರ ಕರ್ನಾಟಕದ ಕಡೆ ಬೆರಕೆ ರೊಟ್ಟಿ ಅಂತ ಕೂಡ ಹೇಳ್ತಾರೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇದಕ್ಕೆ ನೆಂಚ್ಕೊಳ್ಳೋಕೆ ಏನಾದರೂ ಬೇಕು ಅಂತಲೇ ಇಲ್ಲ, ಇದರಲ್ಲೇ ಉಪ್ಪು ಖಾರ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಹಾಗೆ ಕೂಡ ತುಪ್ಪ ಹಚ್ಕೊಂಡು ತಿನ್ಬೋದು. ಯಾವುದಾದ್ರೂ ಚಟ್ನಿ ಪುಡಿ ಉಪ್ಪಿನಕಾಯಲ್ಲಿ ಕೂಡ ತಿನ್ಬೋದು. 10 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳೋವಂಥ ಒಂದು ರುಚಿ ರುಚಿಯಾಗಿರೋ ರೊಟ್ಟಿ ಮಿಕ್ಸ್ ಮಾಡಿದ್ದಾಯಿತು. ಈಗ ನೀರನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಇದಕ್ಕೆ ಕುದೀತಾ ಇರೋ ನೀರನ್ನೇ ಹಾಕಿ ಕಲಿಸ್ಬೇಕು. ಜೋಳದ ಹಿಟ್ಟಾದ್ರಿಂದ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಮಿಕ್ಸ್ ಮಾಡಿದ್ದಾಯಿತು. ಈಗ ನೀರು ಹಾಕಿ ಕಲಿಸ್ತೀನಿ. ನೀರನ್ನು ಮೊದಲೇ ಕುದಿಯೋದಕ್ಕಿಟ್ಟಿದ್ದೆ. ಚೆನ್ನಾಗಿ ಕುದಿಬೇಕು, ಗುಳ್ಳೆ ಗುಳ್ಳೆ ಬರುತ್ತಲ್ಲ ಆ ರೀತಿ ನೀರು ಕುದಿಬೇಕು. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹೊಂದಿಸ್ಕೊಂಡು ಹೋಗಬೇಕು. ಸ್ಪೂನಲ್ಲಿ ಮಿಕ್ಸ್ ಮಾಡಬೇಕು. ತುಂಬ ಕುದಿಯೋ ನೀರು ಹಾಕಿರೋದ್ರಿಂದ ಕೈಯಲ್ಲಿ ಮುಟ್ಟಬಾರ್ದು. ಇನ್ನು ನೀರು ಹಿಡಿಯುತ್ತೆ. ನೀರಿದು ಸಾಕು ಅಂತ ಕಾಣುತ್ತೆ. ಕೈಯಲ್ಲಿ ಈಗ ನೋಡ್ತೀನಿ. ಅದ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಬೇಕು ಹಿಟ್ಟನ್ನ, ತೀರಾ ತೆಳ್ಳಗೆ ಮಾಡಬಾರ್ದು. ಇದೀಗ ಕರೆಕ್ಟಾಗಿದೆ ಅದ ನಾನು ಹಾಕಿರೋ ನೀರು. ಇದು ಸುಮಾರು ಒಂದು ಲೋಟ ಅಷ್ಟು ಹಿಟ್ಟಿಗೆ ಒಂದು ಲೋಟದಷ್ಟು ನೀರು ಬೇಕಾಗುತ್ತೆ. 1:1 ಪ್ರಪೋರ್ಷನಲ್ಲಿ ನೀರು ಹಿಟ್ಟು ಎರಡು ತೊಗೊಳ್ಬೇಕಾಗತ್ತೆ. ಆ ಪ್ರಪೋರ್ಷನಲ್ಲಿ ತೊಗೊಂಡ್ರೆ ರೊಟ್ಟಿಗಳು ಕರೆಕ್ಟಾಗಿ ಬರುತ್ತೆ. ಆಮೇಲೆ ಈ ಜೋಳದ ರೊಟ್ಟಿ ಯಾವುದೇ ಆಗಲಿ ತಕ್ಷಣ ಮಾಡಿಬಿಡ್ಬೇಕು, ಬಿಸಿ ಬಿಸಿ ಇದ್ದಂಗೆ. ತುಂಬ ಹೊತ್ತಿಟ್ಟರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಬಿರುಕು ಬಿಡೋದು ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಚೆನ್ನಾಗಿ ನಾದ್ಬಿಟ್ಟು ಹೊಂದಿಸ್ಕೊಳ್ಬೇಕು. ಹೊಂದಿಸಿದ್ದಾಯಿತು. ಈಗ ಎರಡು ಭಾಗ ಮಾಡಿಕೊಂಡು ಇನ್ನೊಂದು ರೌಂಡು ಹೊಂದಿಸ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿರೋ ಹಿಟ್ಟಿನಲ್ಲಿ ಒಂದು ಸಣ್ಣ ಉಂಡೆ ತಕ್ಕೊಳ್ತೀನಿ. ಉಳಿದಿದ್ದನ್ನು ಮುಚ್ಚಿಟ್ಬಿಡ್ತೀನಿ. ಅದು ಓಪನ್ ಆಗಿಡಬಾರ್ದು, ಒಣಗ್ದಂಗೆ ಆಗುತ್ತೆ. ಇದನ್ನು ಒಂದೊಂದು ಉಂಡೆ ತಕ್ಕೊಂಡು ಈ ಥರ ಹೊಂದಿಸ್ಕೊಂಡು ಉಂಡೆ ಮಾಡ್ಕೊಳ್ಬೇಕು. ಇದಕ್ಕೀಗ ಬಿಳಿ ಎಳ್ಳು ಹಚ್ಕೊಳ್ತೀನಿ.
ಎರಡು ಕಡೆಯೂ ಎಳ್ಳು ಹಚ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ ಈ ರೊಟ್ಟಿಗೆ. ಮತ್ತು ಜೋಳದ ಹಿಟ್ಟನ್ನು ಮೇಲೆ ಸ್ವಲ್ಪ ಹಾಕ್ಕೊಂಡು ಲಟ್ಟಿಸ್ತೀನಿ. ತಟ್ಟಬಹುದು, ಲಟ್ಟಿಸ್ಬೋದು, ಯಾವ ಥರ ಯಾರಿಗೆ ಪ್ರಾಕ್ಟೀಸ್ ಇರುತ್ತೋ ಅದನ್ನು ಫಾಲೋ ಮಾಡ್ಬೋದು. ಈ ಹಂಚೆಲ್ಲ ಸ್ವಲ್ಪ ಈ ರೀತಿ ಮಾಡಿಕೊಂಡ್ರೆ ಬಿರುಕು ಬಿಡಲ್ಲ, ತುಂಬ ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ ಬೇಯಿಸುವಾಗ. ಎಳ್ಳು ಈ ರೊಟ್ಟಿಗೆ ಒಂದು ವಿಶೇಷವಾದ ರುಚಿ ಕೊಡುತ್ತೆ. ತಟ್ಕೊಂಡು ಸ್ವಲ್ಪ ಅಗಲ ಮಾಡ್ಕೊಳ್ಬೋದು, ಬರೀ ತಟ್ಬೋದು, ಇಲ್ಲ ಬರೀ ಲಟ್ಟಿಸ್ ಕೂಡ ಮಾಡ್ಬೋದು. ಈಗ ರೊಟ್ಟಿ ರೆಡಿ ಆಯಿತು, ಬೇಯಿಸ್ಕೊಳ್ಳೋಣ. ತೆಳ್ಳಗೆ ಮಾಡಿದ್ದೀನಿ ನಾನಿಲ್ಲಿ, ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗಿದೆ ಅಂತ. ಹಂಚು ಚೆನ್ನಾಗಿ ಬಿಸಿಯಾಗಿರಬೇಕು, ಇಲ್ಲಾಂದರೆ ರೊಟ್ಟಿ ಕಿತ್ತೋಗ್ಬಿಡುತ್ತೆ, ಚೆನ್ನಾಗಿ ಬೇಯಲ್ಲ. ಸ್ವಲ್ಪ ನೀರು ಹಚ್ಚಿ ಬೇಯಿಸಬೇಕು. ದಪಾಟಿ ರೊಟ್ಟಿ ಮೊಸರು ಮತ್ತು ಕಡಲೆಕಾಯಿ ಚಟ್ನಿ ಪುಡಿ ಜೊತೆ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ. ಒಳ್ಳೆ ಕಾಂಬಿನೇಷನ್, ಎರಡೂ ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ಚಟ್ನಿ, ಈರುಳ್ಳಿ ಖಾರ ಆ ಥರದ್ದು ಕೂಡ ಇದಕ್ಕೆ ಚೆನ್ನಾಗಿರುತ್ತೆ. ಅಥವಾ ಏನೂ ಇಲ್ಲ ಅಂದರೂ ತುಪ್ಪ ಮೊಸರು ಹಚ್ಕೊಂಡು ಕೂಡ ತಿನ್ಬೋದು.